ಹಾಂ, ಸುದ್ದಿಗಳು ಯಬ್ಬಾ ಯಾವ ಸೀಮೆ ಅಲ್ಲ. ನಿನ್ನೆ ಆ ಗುಡ್ಡದ ಮ್ಯಾಲಕ್ಕೆ ತನಕ ಎಳ್ಕೊಂಡು ಹೋದ ಭೀಮ ಭೀಮ ಎಳ್ಕೊಂಡೋಗಿದ್ದೇನೆ. ಈ ಜನಗಳು ಜೊತೆ ಜೊತೆಲಿ ಹೋಗ್ತಿದ್ರು, SIT ಜನಗಳು ಬಿದ್ದು ಬಿದ್ದು ಕೈ ಕಾಲು ಎಲ್ಲ ಪರ್ಚ್ಕೊಂಡು ನೋಡ್ರಿ. ಒರಿಜಿನಲಿ ಅಲ್ಲೆಲ್ಲ ತಿರುಗಾಡಿ ಅಭ್ಯಾಸ ಇದ್ದವ ಇವ ಭೀಮನ ಒಬ್ಬನೇ ಅಂತ ಪ್ರೂವ್ ಆಗೋಯ್ತು. ಹಾಂ, ಅಲ್ಲ ನಾನು ಹೇಳ್ತೀನಿ, ಮಟ್ಟಣ್ಣನವರು ಅವರು ರಿಪೀಟೆಡ್ಲಿ ಒಂದು 2-3 ದಿನಗಳ ತನಕ, ದಿನಗಳೆಲ್ಲ ರೆಕಾರ್ಡ್ ಮಾಡಿ ಇಟ್ಕೊಂಡಿದ್ದಾರೆ. ಅದು ಮತ್ತೆ ಮತ್ತೆ ರಿಪೀಟೆಡ್ಲಿ ಬರ್ತಾ ಇರುತ್ತೆ. ಅವ್ರು ಹೇಳ್ತಿದ್ರು, ನೋಡ್ರಿ ನೋಡ್ರಿ ನೋಡ್ರಿ, SIT ಬರೋಕ್ಕಿಂತ ಮುಂಚೆ ಕಡೆ ಅವ್ರ ಜನಗಳೆಲ್ಲ ಆಫೀಸೆಲ್ಲ ಸೆಟಪ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಕಡೆನೇ ಧರ್ಮಸ್ಥಳದ ಅಧರ್ಮಸ್ಥಳದ ಕೆಲಸ ಮಾಡೋ ಇವ್ರದ್ದು ಸೈನ್ಯ, ಧರ್ಮ ಸೈನ್ಯ ಅಂತ ಹೆಸರಿಟ್ಕೊಂಡವ್ರಂತೆ. ಈ ಸೈನ್ಯ ಜನ ಎಲ್ಲ ಶುದ್ಧೀಕರಣ ಮಾಡಿದ್ರಂತೆ. ಪ್ಲಾಸ್ಟಿಕ್ ಎಲ್ಲ ಆರಿಸೋ ಕೆಲಸ ಕಾಡೊಗಡೆ ಎಲ್ಲ ಎಲ್ಲೆಲ್ಲೆಲ್ಲ ಜನಗಳು ಗಲೀಜು ಮಾಡ್ತಾರೆ, ಎಲ್ಲೆಲ್ಲೆಲ್ಲ ಒಡ್ಡಾಡ್ತಾರೆ ಭಕ್ತಾದಿಗಳು ಅಂತ ಕಡೆ ಎಲ್ಲ ಹೋಗ್ಬಿಟ್ಟು ಪ್ಲಾಸ್ಟಿಕ್ ಆರ್ಸೋ ನೆಪ ಹಿಡ್ಕೊಂಡು ಎಲ್ಲ ಮೂಳೆಗಳನ್ನೆಲ್ಲ ಆರಿಸ್ಕೊಂಡು ಹೋಗೋರಂತೆ. ಇವತ್ತು ನೋಡಿದ್ರೆ ಈ ಗುಡ್ಡದೊಳಗಡೆ ಹೋದ್ರೆ ಹೋಗ್ತಿದ್ದಂಗೆ 8ನೇ ದಿನದ ಕಾರ್ಯಾಚರಣೆ ಅಂತ ಏನು ಇವತ್ತು ಮಾಡ್ತಾವ್ರೋ, ಇವತ್ತು ಹೋಗ್ತಿದ್ದಂಗೆನೆ ಅಲ್ಲಿ ಅಸ್ಥಿ ಪಂಜರ ಫುಲ್ಲು ಇಂಟ್ಯಾಕ್ಟ್ ಕಾಣಿಸ್ತಂತೆ. ಗಂಡಸ್ರದೋ ಹೆಂಗಸ್ರದೋ ಕಾಣೆ, ಮೋಸ್ಟ್ಲಿ ಗಂಡಸ್ರದ್ದು ಅನ್ಸುತ್ತೆ, ಕಾಣಿಸ್ತಂತೆ. ಏ ಅದನ್ನ ಹೆಂಗೆ ಬಿಟ್ಬಿಟ್ರು ಇವ್ರು ಶುದ್ಧೀಕರಣ ಮಾಡ್ತಿದ್ದವರು, ಆ ಧರ್ಮಸ್ಥಳದ ಕಾರ್ಯಕರ್ತರು. ಹಾಗೆ ಅನ್ಬೇಕಾದ ಕಾರ್ಯಕರ್ತರು ಇನ್ನೇನು, ಇವರು ಪೊಲಿಟಿಕ್ಸ್ ಮಾಡಿಕೊಂಡು ಪೊಲಿಟಿಷಿಯನ್ಸ್ ಕಾರ್ಯಕರ್ತರು ಏನಿರ್ತಾರಲ್ಲ ಅವ್ರಿಗಿಂತ ಕೆಳಗಡೆ ಬಿದ್ದೋಗ್ಬಿಟ್ರು ಜನ. ಇವರೆಲ್ಲ ಟೀಮ್ ಮಾಡ್ಕೋಬೋದಂತೆ, ಆದರೆ ಮಟ್ಟಣ್ಣನವರು ಮತ್ತು ಧನಂಜಯ್ ಅಡ್ವೊಕೇಟು ಇವರೆಲ್ಲರೂ ಟೀಮ್ ಮಾಡ್ಕೊಂಡ್ರೆ ಬಹಳ ಕಾನ್ಸ್ಪಿರಸಿ ಥರ ಆಗ್ಬಿಡುತ್ತಂತೆ. ಅದು ಈ ಮನುಷ್ಯ ಅವ ಗಿಳಿಯಾರ ಅಂತ ಇರ್ಕಣೆ, ಆ ಒಂದು ಬಿಟ್ಟು ನೋಡಿದೆ ನಾನು ಇಂಟರ್ವ್ಯೂ, ಅದ್ರೊಳಗಡೆ ಮರ ಹೇಳ್ತಿದ್ದ, ನಮ್ಮದು ಭಕ್ತಾದಿಗಳನ್ನ ಕರಿತಿದ್ದೀವಿ, ನಾವೆಲ್ಲ ಕರಿತಿದ್ದೀವಿ, ಬಂದ್ಬಿಟ್ಟು ಅವರು ಈಗ ಶಕ್ತಿ ಪ್ರದರ್ಶನ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಜನಗಳನ್ನ ಕರಿತಾ ಇದ್ದಾರೆ. ಛೀ ಅಸಹ್ಯ, ಇದಂತಾರೆ ಭಿಕ್ಷೆ ಬೇಡಲ್ಲ, ಭಿಕ್ಷುಕರ ಲೆವೆಲ್ಗೆ ಇಳಿದೋದ್ರು ಇವರು ಜನ. ಕರಿತಿದ್ದಾರಂತೆ ನೋಡ್ರಿ, ಬರ್ರಿ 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 ಭಕ್ತಾದಿಗಳು, ಅಂಧ ಭಕ್ತಾದಿಗಳು ಅಂತಿರ್ತಾರಲ್ಲ, ಒಂದ್ಸಲ ನಂಬಿಟ್ರೆ ಅವರು ಅವ್ರನ್ನ ಆ ನಂಬಿಕೆನ ಹೋಗ್ಸೋಕ್ಕೆ ಆಗದೇ ಇಲ್ಲ ಅಂತ ಅಂಧ ಭಕ್ತಾದಿಗಳು ಅಂತಂದವ್ರನ್ನೆಲ್ಲ ಎಲ್ಲೆಲ್ಲಿದ್ದಾರೋ ಜನ ಇವರೇ ದುಡ್ಡು ಕೊಟ್ಟು ಕರ್ಸ್ಕೊತಾವ್ರೆ ಅನ್ಸುತ್ತೆ ಮೋಸ್ಟ್ಲಿ. ದೊಂಬಿ ಗಿಂಬಿ ಮಾಡಿಸೋ ಎಲ್ಲ ಐಡಿಯಾ ಉಂಟು ನೋಡ್ರಿ. ಇದಕ್ಕಂತಾರೆ ಕ್ರಿಮಿನಲ್, ಅದಕ್ಕೇನಂತಾರೆ ಗುಂಪುನ ಉತ್ತೇಜನ ಮಾಡೋದು ಅದು ಕ್ರೈಮ್. ಗಿಳಿಯರ್ನ ಮೇಲ್ಗಡೆ FIR ಜಡದ್ಬಿಟ್ಟು ಒಳಗಡೆ ಸೇರಿಸ್ಕೊಂಡು ಅವನಿಗೆ ಮಾಡ್ಸಿದ್ರೆ ಬ್ರೈನ್ ಮ್ಯಾಪಿಂಗು ಎಷ್ಟು ತಿಂದ ದುಡ್ಡು ಹೇಳ್ತಾನೆ. ಆಮೇಲೆ ಆ ಗಿಳಿಯರ್ ಜೊತೆ ಇನ್ನೊಂದು ಮನುಷ್ಯ ಅವಾಗ ಕೀರ್ತಿ ಅಂತ ಯಾರ ಕಣೆ ಅಂತೆ, ಆ ವಯನು ಅಜೆಂಡಾ ಹಿಡ್ಕೊಂಡು ಮಾಡ್ತಿದ್ದಾನೆ ವಿಡಿಯೋಗಳ. ನೀಟಾಗಿ ಕಾಣಿಸ್ತದೆ, ಆ ನೀಟಾಗಿ ಕಾಣಿಸ್ತದೆ ಕಣಪ್ಪ ನಿನ್ನದೆಲ್ಲ ಸೈಯದ್ ಸೋ ಕಾಲ್ಡ್ ಎಡಿಟೆಡ್ ಆಯಿತಾ. ಈಗ ನೋಡ್ರಿ, ನಾನು ನಿಮ್ಮ ಜೋಡಿ ಮಾತಾಡಿ ಇಲ್ಲಿ ಕ್ಯಾಮ್ರಾ ರೆಕಾರ್ಡ್ ಮಾಡ್ತೀನಿ, ನನ್ನ ಹತ್ರ ಕ್ಯಾಮ್ರಾ ಬಿಟ್ಟರೆ ನಾನು ಬಿಟ್ಟರೆ ಬೇರೆ ಇನ್ಯಾರು ಗತಿ ಇಲ್ಲ, ಅನ್ಎಡಿಟೆಡ್ ಆಯಿತಾ. ಆವ ಮಾಡೋದು ಎಡಿಟೆಡ್, ಏನೇನೇನೇನೋ ಮೆಟೀರಿಯಲ್ ಎಲ್ಲ ಅಲ್ಲಿ ಇಲ್ಲಿ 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 ಅಂತ ತಗೊಂಡು ಕರೆಕ್ಟಾಗಿ ಚೆಕ್ ಮಾಡಿ ನೋಡಿ. ಅಲ್ಲಿ AI use ಮಾಡಿದ್ಯಾನಿ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಯೂಸ್ ಮಾಡಿ ಮಾಡಿರೋದಾ ಇದು ವಿಡಿಯೋ ಅಂತ ಕೇಳಿದ್ರೆ ಯೂಟ್ಯೂಬಿಗೆ ಗ್ಯಾರಂಟಿ ಎಸ್ ಅಂತದೆ. ನನ್ನ ವಿಡಿಯೋ ನೋಡ್ರಿ ನೋ ಅಂತದೆ ಆಯ್ತಾ. ಈ ದುರವಸ್ಥೆಗಳು. ಇನ್ನೊಬ್ಬ ಇದ್ದಾನೆ ಸೂಪರ್ ಸೂಪರ್ ಅಂದರೆ ಸೂಪರ್ ಕಳ್ಳ. ಸಿನಿಮಾದಲ್ಲೆಲ್ಲ ತೋರಿಸ್ತಾರೆ ನೋಡ್ರಿ ಒರಿಜಿನಲ್ ಕಳ್ಳರನ್ನ ಆ ನಮೂನಿ. ಆ ಶೆಟ್ಟಿ ಪವರ್ TVಯ ಶೆಟ್ಟಿ, ಅವನ ಹೆಸರು ಹೇಳೋಕ್ಕೂ ನಂಗೆ ನಾಚಿಕೆ ಆಯ್ತದ ಅಸಹ್ಯ. ಆ ಮರ ಏನು ಬಾಯಿಂದ ಬರುವ ಏನೇನೇನೇನೆಲ್ಲ ಪದಗಳೋ ಪರಮಾತ್ಮ. ಎಷ್ಟು ಜಾಸ್ತಿ ಕೆಟ್ಟ ಪದ ಹೇಳಿದ್ರೆ ಅಷ್ಟು ಜಾಸ್ತಿ ದುಡ್ಡು ಕೊಡೋದು. ಅವಾಗ ಮಟ್ಟಣ್ಣನವ್ರು ಹೇಳೋದು ಕರೆಕ್ಟ್. ಎಷ್ಟು ಕೆಟ್ಟ ಪದಗಳ ಹೇಳ್ತಾರೋ ಅಷ್ಟು ಅಪ್ಪರ ದುಡ್ಡು ಕೊಡ್ತಾರಂತೆ ದಣಿಗಳು, ಅಧರ್ಮಾಧಿಕಾರಿಗಳ ಸೈನ್ಯ ಆಯ್ತಾ. ಇವರೆಲ್ಲ ಕರಿಬೋದಂತೆ, ಇವರೆಲ್ಲ ಟೀಮ್ ಮಾಡ್ಕೋಬೋದಂತೆ. ಆದರೆ ಇವ್ರಿಗೆ ಅಪೋಸಿಟ್ ಯಾರು ಹೋರಾಟಗಾರರೆಲ್ಲ ಇದಾರಲ್ಲ ಅವರೆಲ್ಲ ಟೀಮ್ ಮಾಡ್ಕೊಂಡ್ರೆ ಅದು ಭಾಳ ದೊಡ್ಡ ಕ್ರೈಮ್ ಆಗ್ಬಿಡ್ತದೆ. ಯಾಕಡೆಯಿಂದ ಪ್ರೂವ್ ಮಾಡಿದೇನಿ ಈ ಸ್ಟೇಟ್ಮೆಂಟ ಒದ್ರದ. ಅವಾಗ ಗಿಣಿ ಚಿತ್ರ ಬರ್ದು ಹಾಕ್ತಾರೆ ನೋಡ್ರಿ ಅಸಹ್ಯವಾಗಿ. ಹೌದು, ಗಿಣಿಯ ವಸಂತ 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 ಅವನ ಹೆಸರು ವಸಂತ ಆಯ್ತಾ. ಆಮೇಲೆ ಇವಾಗ ಕಿರಿಕ ಕೀರ್ತಿ, ಕೀರ್ತಿನೂ ವಸಂತನೂ ಮತ್ತು ಆ ಪವರ್ TVಯ ಶೆಟ್ಟಿ, ಇವರು ಮೂರು ಜನಗಳು ಏನೇನೆಲ್ಲ ನಾಯಿ ಕೆಲಸ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ಈ ಗುಂಪನ್ನ ಉತ್ತೇಜನ ಮಾಡೋದ್ರ ಮೇಲ್ಗಡೆ ಇವರಷ್ಟು ಜನನು ಒಳಗಡೆ ಜಡ್ದು ಅರೆಸ್ಟ್ ಮಾಡಿ ಒಳಗಡೆ ಕೂಡ ಹಾಕ್ಬಿಟ್ಟು ಓಪ ಮಾತಾಡ್ಕೊಳ್ರ ಇಲ್ಲೇ ಎಲ್ಲ ಒಳಗಡೆ ಕೂತ್ಕೊಂಡು ಅಂತೇಳಿ ಹೇಳ್ಬೋದು ಅಲ್ವಾ. ಮಟ್ಟಣ್ಣನವ್ರ ಕಡೆ ಜನ ಯಾರು ಕರೆದಾರ ಜನಗಳನ್ನ, ಬರ್ರಿ ಎಲ್ಲರೂ ಬರ್ರಿ ಸ್ಟ್ರೈಕ್ ಮಾಡೋಣ ಅಂತ ಬಿಟ್ಟು ಇಲ್ವಲ್ಲ ಪಾಪ, ಕರೆದಿಲ್ಲ ಅವ್ರು ಯಾವತ್ತೂ. ಕರೆಕ್ಟಾಗಿ ನ್ಯಾಯ ನೀತಿಲಿ ಇನ್ವೆಸ್ಟಿಗೇಷನ್ ಮಾಡ್ದಲೆ ಹೋದರೆ, ಅವ್ರು ಕರೀದಲೇ ಹೋದ್ರು ಕರ್ನಾಟಕದಿಂದ ಎಲ್ಲ ಜನ ಬರ್ತಾರೆ.
ಅಲ್ಲ, ಅಲ್ಲಿಗೆ ಬರಬೇಕು, ಇಲ್ಲಿಗೆ ಬರಬೇಕು, ಎಲ್ಲಿಗೋ ಬರಬೇಕು ಅಂತ ಅಲ್ಲ, ಎಲ್ಲಿಗಾರು ಸರಿ. ಈ SITಗಳು ಇಲ್ಲಿ ತನಕ ಏನೇನೆಲ್ಲ ಮಾಡ್ದ ಬಾಕಿದವು. ಒಳ್ಳೆ ಆಫೀಸರ್ ಇದ್ದರು ಸರಿ, ಇಲ್ದಿರ ಹೋದ್ರು ಸರಿ, ಈ ಒಳ್ಳೆ ಆಫೀಸರ್ಗಳು ಫ್ರಂಟ್ ಲೈನಲ್ಲಿ ನಿಂತ್ಕೊಂಡು ಎಲ್ಲನೂ ಕೆಲಸನೂ ಮಾಡಿದ್ರು. ಬ್ಯಾಕ್ ಎಂಡಲ್ಲಿ ಇವ್ರಿಗೆ ಯಾರ್ಯಾರೆಲ್ಲ ಇರ್ತಾರೋ ಅವರೆಲ್ಲ ಎಷ್ಟರ ಮಟ್ಟಿಗೆ ಕರಪ್ಷನ್ಗೆ ಇಲ್ಲ, ಕರಪ್ಟ್ ಇಲ್ಲ ಅಂತ ಅಂದ್ಬಿಟ್ಟು ಗ್ಯಾರಂಟಿ ಮಾಡೋಕ್ಕಾಗುತ್ತೆ? ಇವರೆಲ್ಲ ಸೀಲ್ ಮಾಡಿ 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 ಕಳಿಸ್ತಾ ಇದ್ದಾರಲ್ಲ, ಕಷ್ಟಪಟ್ಟು ಭೀಮ ಹುಡುಕಿ ಕೊಟ್ಟ ಆ ಅಸ್ಥಿ ಪಂಜರಗಳನ್ನ, ಅವೆಲ್ಲವೂ ಸೇಫಾಗಿ ಸೇಫ್ ಜಾಗಕ್ಕೆ ಯಾರ್ದೂ ಸೀಕ್ರೆಟಾಗಿ, ಸೀಕ್ರಸಿ ವಿತ್ ಸೀಕ್ರಸಿ ಹೋಗಿ ಎಲ್ಲಿಗೆ ತಲುಪಬೇಕು ಅಲ್ಲಿಗೆ ತಲುಪ್ತಾ ಇದ್ದಾವೆ. ಅದು ಲೀಕ್ ಆಗ್ತಿಲ್ಲ ಇನ್ಫಾರ್ಮೇಷನು ಅಂತ ಎಲ್ಲಿ ಗ್ಯಾರಂಟಿ? CCTV ಎಲ್ಲ ಎಲ್ಲ ಕಡೆ ಎಲ್ಲೆಲ್ಲೆಲ್ಲ ಇಡಬೇಕು ಅಲ್ಲೆಲ್ಲ ಕಡೆ ಇಟ್ಟಿದ್ದೀರಾ? ಅದು ಯಾವುದೋ ಜೀಪ್ ಇರ್ತದಲ್ಲ ತಗೊಂಡು ಹೋಗೋದು, ಜೀಪ್ ಇಲ್ದವ್ರು ಬಸ್ ಇಲ್ದವ್ರು ಎಂಥದೋ ಒಂದು ನಿಮ್ಮ ಟೀಮಿಂದು, SIT ಟೀಮಿಂದು, ಅದು ತಗೊಂಡೋಗಿ ಎಲ್ಲಿ ತಗೊಂಡೋಗ್ಬಿಡುತ್ತೆ, ಅದನ್ನು ಯಾರು ಟ್ರೇಸ್ ಮಾಡಿ ಅದನ್ನು ಇನ್ಫಾರ್ಮೇಷನ್ನ ಲೀಕ್ ಮಾಡಬಾರ್ದು. ಇದಕ್ಕೇನು ವ್ಯವಸ್ಥೆ ಮಾಡಿದ್ದೀರಾ? ದೊಡ್ಡ ಕ್ವಶನ್. ಇಲ್ದೆಲ್ಲ ಹೋದರೆ ಬೆಟ್ಟ ಕಡ್ದು ಇಲಿ ಹಿಡ್ದಂಗೆ ಆಗತ್ತೆ. ಈ ಕೆಲಸನ ಸಿದ್ದರಾಮಯ್ಯನ ಗೌರ್ಮೆಂಟು ಈಗಾಗಲೇ ಸುಮಾರು ಸಲ ಮಾಡಿಬಿಟ್ಟವ್ರೆ, ಎಕ್ಸ್ಪರ್ಟ್ಗಳವ್ರು ಅದರಲ್ಲಿ. ಅದಕ್ಕೆ ಪಾಪ ಇವರೆಲ್ಲ ಆನೆಸ್ಟ್ ಆಫೀಸರ್ಗಳೆಲ್ಲರೂ ಪಾಪ ತಲೆ ಒಳಗಡೆ ತಲೆ ಕೆರ್ಕೊಂಡು ಕೂತಿರ್ತಾರೆ ಅಂತ, ದೇವ್ರೆ ನಾವು ಇಷ್ಟೊಂದು ಕಷ್ಟಪಡ್ತಿದ್ದೀವಲ್ಲ, ನಾವೆಲ್ಲ ಇಷ್ಟೊಂದು ಕಷ್ಟಪಡ್ತಿದ್ದೀವಲ್ಲ, ಇದು ಆ ಕಡೆ ಹೋಗಿ ನಮ್ಮ ಕಣ್ಣಿಂದ ಮರೆಯಾಗಿ ಹೋದಾವಾಗ ಯಾರ್ಯಾರೆಲ್ಲ ಜನಗಳ ಕೈಯಿಂದ ಹೋಗುತ್ತೋ ಇದು, ಅವ್ರ ಕೈಗಳು ಸೇಫ್ ಆಗಿದಾವ ಇಲ್ವಾ ಅಂತ ಅಂದ್ಬಿಟ್ಟು ಅನ್ಸಲ್ವಾ? ನನಗೇನೋ ಸಿಕ್ಕಾಪಟ್ಟೆ ಅನ್ಸುತ್ತಪ್ಪ. ನೋಡಿ, ಇದ್ರ ಬಗ್ಗೆ ನಮ್ಮ ಊರಿನ ಜನಗಳೆಲ್ಲ, ಕರ್ನಾಟಕದ ಜನಗಳೆಲ್ಲ ಕೂತ್ಕೊಂಡು ಯೋಚಿಸ್ಬೇಕು. ಯಾಕಂದ್ರೆ ಆ ಪ್ರಭಾವಿ ಅಧರ್ಮಾಧಿಕಾರಿನ ಅರೆಸ್ಟ್ ಯಾಕೆ ಮಾಡ್ತಿಲ್ಲ? ಅದ ಒಬ್ಬರನ್ನ ಮಾಡಿದ್ರೆ ಆಗೋದಿಲ್ಲ, ಅವ್ರು ಪೂರಾ ಟೀಮ್ ಮಾಡ್ಬೇಕಾಗತ್ತೆ. ಇಲ್ಲೆಲ್ಲ ಹೋದ್ರೆ ಅವ್ರು ಪೂರ ಪೂರ ಆ ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಆಮೇಲೆ ಉಡುಪಿ ಮತ್ತು ಇನ್ನೆಲ್ಲ ಪೂರ ಪೂರ ಏನೇನು ಬರ್ತದೋ ಆ ಜಾಗದಲ್ಲಿ ಎಲ್ಲ ಮಂಗಳೂರು ಕಡೆ ಜನ ಎಲ್ಲರ ಕಡೆ ಯಾವ್ಯಾವ ಸಣ್ಣ ಪುಟ್ಟ ಗಲ್ಲಿ ಒಳಗಡೆ ಎಲ್ಲ ಇಟ್ಟಿರ್ತಾರೆ ಇವರು ಕಾರ್ಯಕರ್ತರನ್ನ. ಪೊಲಿಟಿಷಿಯನ್ಗಿಂತ ಒಂದು ಸ್ಟೆಪ್ ಅಹೆಡ್ ಇದ್ದಾರಲ್ಲ ಇವರು, ಅಲ್ವಾ?
ಹೆಂಗೆ ಮ್ಯಾನೇಜ್ ಮಾಡ್ತಾರೇನೋ ಅಂತ ನನಗನ್ಸುತ್ತೆ. ಅಂಥದ್ರಲ್ಲಿ ಅಂದರೂ ನಾವು ಇಂಥವನ್ನೆಲ್ಲ ಸುದ್ದಿ ಕರೆಂಟ್ ಅಫೇರ್ಸ್ ತಿಳ್ಕೊಬೇಕಲ್ಲ ಅಂತೆಲ್ಲಾರು ನೋಡಬೇಕು ಅಷ್ಟೆ. ಅಷ್ಟೇ. ಇದು ಹಿಂಗಾಗತ್ತೆ, ಈ SIT ನೆಟ್ಟಿಗೆ ಕೆಲಸ ಮಾಡ್ತದೆ ನನಗೆ ಏನು ಗ್ಯಾರಂಟಿನರಪ್ಪ. ನನ್ನ ಮೊಟ್ಟ ಮೊದಲನೇ ವಿಡಿಯೋ ಇದ್ರ ಬಗ್ಗೆ ನಾನು ಏನು ಪೋಸ್ಟ್ ಮಾಡಿದ್ದೀನೋ ಅದ್ರೊಳಗಡೆ ಇದನ್ನೇ ಹೇಳಿದ್ದೀನಿ. SITನ ನಂಬೋದು ಹೆಂಗೆ ಅಂತ ನಾನು ಟೈಟಲ್ ಕೊಟ್ಟಿದ್ದೀನಿ, ತೆಗೆದು ನೋಡ್ರಿ.